ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗಲ್ಲಿ ನಾನು ಸಿಂಪಲಾಗಿ ಹೇರ್ ಮಾಸ್ಕ್ ಹಾಕ್ಯಣದು ತೋರಿಸ್ತಾ ಇದ್ದೀನಿ. ಮತ್ತು ಒಂದೆರಡು ಪ್ರಾಡಕ್ಟ್ ಬಂದಿದ್ದು ಅದು ಕೂಡ ರಿವೀಲ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದ್ದು ಅಂತ ನೋಡೋಣ ಯಾವ ಥರ ಇದಾವೆ ಅಂತ ಇವತ್ತೇ ಓಪನ್ ಮಾಡಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಣಮೆಣ್ಸಿನ್ಕಾಯಿ ಬೆಳಗ್ಗೆನೇ ಒಣಗಾಕಿದ್ದೆ, ಸ್ವಲ್ಪ ಬಿಸಿಲಿತ್ತು, ಬಿಸಿಲಿರೋದ್ರಿಂದ ಒಣಗಾಕಿದ್ದೆ. 2 ಡೇಸ್ ಒಣಗಾಕಿದ್ದೆ. ಈಗ ಎರಡನೇ ದಿನದಾಗೆ ಇವನ್ನ ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಅವತ್ತಿನ ದಿನವೇ ಬಿಡಿಸಿ ಅವತ್ತಿನ ದಿನವೇ ಗ್ರೈಂಡರಿಗೆ ಕೊಡಬೇಕು, ಇಲ್ಲ ಮತ್ತೆ ನಾವು ಹಂಗೆ ಸ್ಟಾಕ್ ಮಾಡಿದ್ವಿ ಅಂದರೆ ಮತ್ತೆ ಅವು ಮೆತ್ತಗಾಗ್ಬಿಡ್ತವೆ. ಅದಕ್ಕೋಸ್ಕರ ಅವತ್ತಿನ ದಿನವೇ ಅವನ್ನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಮಿಷಿನಿಗೆ ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇದು ನಿಜವಾಗ್ಲೂ ಎಷ್ಟು ಕ್ಲೀನ್ ಮಾಡ್ಬೇಕಾದ್ರೆ ಕೈಯೆಲ್ಲ ಎಷ್ಟು ಧೂಳು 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 ಆಗುತ್ತೆ ಅಂದರೆ ಅಷ್ಟು ಧೂಳು ಧೂಳು ಆಗುತ್ತೆ. ನಾನು ಬೇರೆ ಯೂಟ್ಯೂಬರ್ ಒಬ್ಬರು ನೋಡಿದ್ದೆ ಯೂಟ್ಯೂಬಲ್ಲಿ, ಅವರು ಒಣಮೆಣ್ಸಿನ್ಕಾಯಿ ಕೂಡ ತೊಳೆದು ಒಣಗಾಕ್ತಾಯಿದ್ರು. ನಿಜ ನನಗೆ ಅವ್ರು ತೊಳೆದಿದ್ದ ನೀರು ನೋಡಿದರೆ ಎಷ್ಟು ಇದು ಬಂದಿತ್ತು ಅಂದರೆ, ಎಷ್ಟು ಗಲೀಜಿತ್ತು ಅಂದರೆ ಅಷ್ಟು ಗಲೀಜಿತ್ತು. ಆ ಥರ ಈಗ ನಮ್ಮದೇ ಆಗಲಿ ಒಣಮೆಣ್ಸಿನ್ಕಾಯಿ ಪೂರ್ತಿ ಬಿಡಿಸಿದ ಮೇಲೆ ಕೈ ನೋಡ್ಕೊಂಡ್ರೆ ಎಷ್ಟು ಕೈಯೆಲ್ಲ ಧೂಳು ಧೂಳಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ನಾನು ಒಂದ್ಸರಿ ಟ್ರೈ ಮಾಡಬೇಕು, ಒಂದು ಸ್ವಲ್ಪ ಟ್ರೈ ಮಾಡಿದರೆ ಗೊತ್ತಾಗುತ್ತೆ. ಸ್ವಲ್ಪ ಚೆನ್ನಾಗಿ ಭಾಳ ಬಿಸಿಲಿದ್ದಾಗ ಸ್ವಲ್ಪ ತೊಳೆದು ಒಣಗಾಕಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಎಲ್ಲದನ್ನು ನಾವು ತೊಳೆದು ಒಣಗಾಕಿ ಯೂಸ್ ಮಾಡ್ತೀವಿ, ಈ ಒಣಮೆಣ್ಸಿನ್ಕಾಯಿ ಮಾತ್ರ ತೊಳೆದಲ್ಲೇ ಯೂಸ್ ಮಾಡ್ತೀವಿ. ಇದೊಂದೇ ನಮಗೆ ಒಂಥರ ಅನ್ನಿಸ್ತಾ ಇರೋದು. ಎಲ್ಲದನ್ನು ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಾದಮೇಲೆ ಈಗ ನಾನು ಮಿಷಿನಿಗೆ ಕೊಡಲಿಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರೇ, ನಾನೇನು ಹೋಗಲಿಲ್ಲ ಮಿಷಿನ್ಗೆ, ನಮ್ಮ ಮನೆಯವರೇ ಹೋಗಿ ಹಾಕಿಸ್ಕೊಂಡು ಬಂದರು. ನೋಡಿ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಇದು ನಾನು ಕಲರ್ ಯಾಕೆ ಇಷ್ಟು ಬರ್ತೈತೆ ಅಂತಂದರೆ ಇದರಲ್ಲಿ ಮತ್ತು ಉಪ್ಪು ಮತ್ತು ಎಣ್ಣೆ ಹಾಕಿ ಕುಟ್ಟಿಸ್ತೀವಿ ನಾವು. ಅದು ಗ್ರೈಂಡರಿಗೆ ಮಿಷಿನಿಗೆ ಕೊಡೋದಿಲ್ಲ, ಅದು ಕುಟ್ಟ ಮಿಷಿನ್ ಇರುತ್ತೆ, ಅದರಲ್ಲೇ ಕುಟ್ಸಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಕಲರ್ ಬಂದಿರುತ್ತೆ. ಸ್ವಲ್ಪ ಅವ್ರು ಎಷ್ಟೇ ಹೇಳ್ತಾರೆ ಅದಕ್ಕೆ ಇಷ್ಟು ಕ್ವಾಂಟಿಟಿಗೆ ಇಷ್ಟು ಉಪ್ಪು ಇಷ್ಟು ಎಣ್ಣೆ ಅಂತ ಹೇಳ್ತಾರೆ, ಅಷ್ಟು ಕೊಡಿಸಿದ್ರೆ ಅವರೇ ಕುಟ್ಟಿ ಕೊಡ್ತಾರೆ. ಕಲರ್ ಚೆನ್ನಾಗಿ ಬಂದಿರುತ್ತೆ ಮತ್ತು ಭಾಳ ದಿನವೂ ಹಾಗೆ ಬಾಳಿಕೆ ಬರುತ್ತೆ, ಬೇಗ ಹುಳ ಎಲ್ಲ ಆಗೋದಿಲ್ಲ. ನೋಡಿ ನಂದು ಎರಡು ಥರ ಖಾರದ ಪುಡಿ ಇಟ್ಟಿದ್ದೀನಿ. ಹಳೆ ಖಾರದ ಪುಡಿ ಸ್ವಲ್ಪ ಕಲರ್ ಶೇಡ್ ಇದೆ, ವೈಟ್ ಇದೆ ಸ್ವಲ್ಪ, ಇದು ಇವಾಗಿಂದ ಪೂರ್ತಿ ಡಾರ್ಕ್ ಇದೆ. ಅದು ಮಿಷಿನ್ಗೆ ಹಾಕ್ಸಿರೋದು, ಇದು ಈಗ ಕುಟ್ಸಿರೋದು. ಈಗ ಕುಟ್ಸಿರೆ ಈ ಥರ ಕಲರ್ ಚೆಂದ ಬಂದಿರುತ್ತೆ, ಮಿಷಿನ್ಗೆ ಹಾಕ್ಸಿರೆ ಅಷ್ಟೊಂದೇನು ಕಲರ್ ಬಂದಿರೋದಿಲ್ಲ, ಇದು ತುಂಬ ಕಲರ್ ಬಂದಿರುತ್ತೆ. ಇದನ್ನು ನಾನು ಸ್ವಲ್ಪ ಒಂದು ನಮ್ಮ ಬಾಟಲ್ಗೆ ನನಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಲಿಕ್ಕೆ ಒಂದು ವಾರಕ್ಕೊಂದ್ಸರಿ ಇಲ್ಲ 15 ಡೇಸ್ಗೊಂದ್ಸರಿ ನನಗೆ ಖಾಲಿ ಆದಾಗ ಸ್ಟೋರ್ ಮಾಡಿಕೊಂಡು ಇಟ್ಕೊತೀನಿ. ಯಾವಾಗಲೂ ನಾನು ಅದನ್ನೇ ತೆಗೆದು ಯೂಸ್ ಮಾಡಲ್ಲ, ಯಾಕಂದರೆ ಯಾವಾಗಲೂ ಅದನ್ನೇ ಓಪನ್ ಮಾಡಿ ಇಟ್ಕೊಂಡ್ರೆ ಮತ್ತು ಫ್ಲೇವರೆಲ್ಲ ಬೇಗ ಹೋಗ್ಬಿಡುತ್ತೆ ಅಂತ ಸ್ವಲ್ಪನೇ ಸ್ವಲ್ಪ ತೆಗೆದು ನಾನು ಒಂದು ಚಿಕ್ಕ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಥರ ಮಾಡ್ಕೊಳೋದ್ರಿಂದ ಅದು ಫ್ಲೇವರು ಚೆನ್ನಾಗಿ ಹಾಗೇ ಇರುತ್ತೆ, ಎಷ್ಟು ದಿನ ಇಟ್ಕೊಂಡ್ರೂ ಫ್ಲೇವರ್ ಏನು ಕಡಿಮೆ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಧನಿಯಾ ಪೌಡರ್ ಕೂಡ ನಾನು ಮನೆಯಲ್ಲೇ ಮಾಡಿದ್ದೀನಿ. ಮಸಾಲ ಪೌಡರ್ ಕೂಡ ನಾನು ಮಾಡಿರೋದು ನಾನು ಒಂದು ವೀಡಿಯೋ ಹಾಕಿದ್ದೀನಿ, ನಮ್ಮ ಮನೆಗೆ ಮಸಾಲ ಪೌಡರ್ ಯಾವ ಥರ ಮಾಡ್ತೀನಿ ಅಂತ. ಚಿಕನ್ ಮಸಾಲೆಗೆ ಮತ್ತು ಕಾಳಿನ ಸಾರಿಗೆ ಎಲ್ಲದಕ್ಕೂ ಎಲ್ಲ ಆಲ್ರೌಂಡ್ ಒಂದೇ ಥರ ಮಸಾಲ ಪೌಡರ್ ತುಂಬ ಚೆನ್ನಾಗಿರುತ್ತೆ, ಎಲ್ಲದನ್ನು ಭಾಳ ಚೆನ್ನಾಗಿ. ಅದು ಕೂಡ ಒಂದು ವೀಡಿಯೋ ಹಾಕಿದ್ದೆ, ಬೇಕಾದ್ರೆ ಚೆಕ್ ಮಾಡ್ಬೋದು. ನಾನು ಯಾವುದೂ ಅಂಗಡಿಯಿಂದ ತರೋದಿಲ್ಲ, ಎಲ್ಲದನ್ನು ಡೈರೆಕ್ಟಾಗಿ ನಾನೇ ಮನೆಗೆ ಮಾಡ್ಕೊಳ್ತಾ ಇರ್ತೀನಿ. ನನಗೆ.
ದೇವರು ಎಲ್ಲರಿಗೂ ಸೌಂದರ್ಯ ಕೊಟ್ಟಿರ್ತಾನೆ, ಅದನ್ನು ಬಳಕೆ ಮಾಡ್ಕೊಳೋದ್ರಲ್ಲಿ, ಯೂಸ್ ಮಾಡ್ಕೊಳೋದ್ರಲ್ಲಿ ಇರುತ್ತೆ. ನಾವು ಕೊಟ್ಟವ್ರೆ ಅಂತ ಅಂದರೆ ಸುಮ್ಮನೆ ಇಟ್ಕೊಳಬಾರ್ದು. ಅದನ್ನು ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ, ನಾವು ಯಾವ ಥರ ಮೇಂಟೈನ್ ಮಾಡ್ತೀವೋ ಆ ಥರ ಅದು ಚೆನ್ನಾಗಿರುತ್ತೆ. ನಾವು ಮಖಕ್ಕಾಗಲಿ ಕೂದಲಿಗಾಗಲಿ ನಾವೆಷ್ಟು ಅದನ್ನು ಕೇರ್ ತಗೊಳ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ. ನಾವು ಅದ್ರ ಬಗ್ಗೆ ಕೇರೇ ತಗೊಳ್ಳಿಲ್ಲ, ಕಾಳಜಿನೇ ವಹಿಸಲಿಲ್ಲ ಅಂತಂದರೆ ಹೇರ್ ಕೂಡ ಹಾಳಾಗ್ತವೆ ಮತ್ತು ಸೌಂದರ್ಯ ಕೂಡ ಹಾಳಾಗುತ್ತೆ. ಅದಕ್ಕೆ ನಾವು ವಾರಕ್ಕೆ ಒಂದು ಸರಿನಾದರೂ ಹೇರ್ ಪ್ಯಾಕ್ ಹಾಕ್ಕೋಬೇಕು. ಮತ್ತು ವಾರಕ್ಕೆ ಒಂದು ಸರಿನಾದರೂ ನಾವು ಫೇಸ್ಗೆ ಏನಾದ್ರೂ ಹೋಮ್ ಮೇಡಲ್ಲೇ ಮನೆಗಿರೋ ಕಡಲೆ ಹಿಟ್ಟು ಮತ್ತು ಅರಿಶಿನ ಏನಾದರೂ ನಾವು ಮಾಡ್ಕೊಂಡ್ರೂ ನಮ್ಮ ಸ್ಕಿನ್ ಕೂಡ ಗ್ಲೋ ಬರುತ್ತೆ, ಚೆನ್ನಾಗಿರುತ್ತೆ. ನಾವು ಏನು ಮಾಡ್ಕೊಂಡ್ಲೇ ಇಲ್ಲ ಅಂತ ಅಂದರೆ ಮತ್ತು ಎಲ್ಲದೂ ಹಾಳಾಗೋಗುತ್ತೆ. ನಾವು ಯಾವ ಥರ ಯೂಸ್ ಮಾಡ್ತೀವೋ, ಯಾವ ಥರ ಅದನ್ನು ಮೇಂಟೈನ್ ಮಾಡ್ತೀವೋ ಆ ಥರ ಚೆನ್ನಾಗಿರುತ್ತೆ ಅಷ್ಟೇ. ಈಗ ನಾನು ಅಗಸೆ ಬೀಜ ಮತ್ತು ಅಲೋವೆರಾ ಮತ್ತು ನಿಂಬು ಮತ್ತು ಈರುಳ್ಳಿ ತಗೊಂಡಿದ್ದೀನಿ. ಇದನ್ನೆಲ್ಲದನ್ನು ಮಿಕ್ಸಿಗೆ ಹಾಕಿ ನಾನು ಪೇಸ್ಟ್ ಮಾಡಿ ನಾನು ಕೂದಲಿಗೆ ಹಚ್ಕೊಳ್ತಾ ಇದ್ದೀನಿ. ಅಗಸೆ ಬೀಜದಿಂದಂತೂ ಕೂದಲಿಗಂತೂ ತುಂಬ ಉಪಯೋಗ ಐತೆ. ಅದು ಕೂದಲು ಸ್ಟ್ರಾಂಗ್ ಮಾಡ್ತೈತೆ ಮತ್ತು ಕೂದಲು ಉದ್ದವಾಗಿ ಬೆಳೀಲಿಕ್ಕೆ ಅನುಕೂಲ ಮಾಡುತ್ತೆ ಮತ್ತು ಕೂದಲು ಶೈನಿಂಗ್ ಶೈನಿಂಗ್ ಆಗಿರಲಿಕ್ಕೂ ಕೂಡ ಅದು ಒಳ್ಳೆಯ ಸಹಾಯ ಮಾಡುತ್ತೆ. ಮತ್ತು ಹೇರ್ ತಲೆ ಹೊಟ್ಟಿರುತ್ತಲ್ಲ, ತಲೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಒಟ್ಟು ಅಗಸೆ ಬೀಜದಿಂದಲೂ ಕೂದಲಿಗೆ ತುಂಬ ಬೆನಿಫಿಟ್ಸ್ ಇದೆ. ಅಗಸೆ ಬೀಜದಿಂದ ನಮಗೆ ಬಾಡಿಗೆ ಎಷ್ಟು ಬೆನಿಫಿಟ್ಸ್ ಇದೆ, ಕೂದಲಿಗೆ ಕೂಡ ಅಷ್ಟೇ ಬೆನಿಫಿಟ್ಸ್ ಕೂಡ ಜಾಸ್ತಿ ಇದೆ. ಈರುಳ್ಳಿ ಅಂತೂ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈರುಳ್ಳಿ ಅಂದರೆ ಈಗಂತೂ ನಾವು ತುಂಬ ಟೆನ್ಷನ್ ಮಾಡ್ಕೊಂಡು ಮತ್ತು ಒತ್ತಡದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಆನುವಂಶಿಕವಾಗಿ ಬೇಗ ಬೇಗ ನಮಗೆ ಕೂದಲು ಬೆಳ್ಳಗಾಗ್ಬಿಡ್ತವೆ, ಚಿಕ್ಕ ಚಿಕ್ಕ ಹುಡುಗರಿಗೂ ಬೆಳ್ಳಗಾಗ್ಬಿಡ್ತವೆ. ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ. ಈಗ ಓದಲಿಕ್ಕೇನು ತುಂಬ ಟೆನ್ಷನ್, ಯಾವುದು ಟೆನ್ಷನ್ ಇಲ್ದಲೇ ಹುಡುಗರಾಗಲಿ ನಾವಾಗಲಿ ಫ್ರೀಯಾಗಿ ಇರೋದಿಲ್ಲ. ಆಗ ಆಗಿತ್ತು ಹಿಂದಿನ ಕಾಲದಾಗ ಆರಾಮಾಗಿ ಫ್ರೀಯಾಗಿ ಏನಿರ್ತೈತೋ ಅದು ಲೈಫಲ್ಲಿ ಹೆಂಗೆ ಹೋಗುತ್ತೋ ಹಂಗೆ ಹೋಗ್ಕೊಂಡು ಆರಾಮಿರ್ತಿದ್ವಿ. ಈಗ ಫ್ರೀ ಅಂತ ಲೈಫ್ ಅನ್ನೋದೇ ಇಲ್ಲ, ಪೂರ್ತಿ ಟೆನ್ಷನ್ ಲೈಫ್ ಅನ್ನೋದೇ ಈಗಿನ ಜೀವನ. ಯಾವಾಗ ಏನೇ ಆದರೂ ಇನ್ಸ್ಟೆಂಟಾಗಿ ಆಗಬೇಕು, ಏನೇ ಆದರೂ ಇನ್ಸ್ಟೆಂಟಾಗಿ ಮಾಡಬೇಕು ಅಂತ ಲೈಫ್ ಇರೋದ್ರಿಂದ ತುಂಬ ರಿಸ್ಕ್ ತಗೊಂಡು ತುಂಬ ಟೆನ್ಷನ್ ತಗೊಂಡು ಕೆಲಸ ಮಾಡೋದ್ರಿಂದ ಬೇಗ ಬೆಳ್ಳಗಾಗ್ಬಿಡ್ತವೆ. ಆ ಬೆಳ್ಳಗಾಗೋದ್ರಿಂದ ಈ ಈರುಳ್ಳಿ ಹಚ್ಚೋದ್ರಿಂದ ಬೆಳ್ಳಗಾಗೋದು ಕಡಿಮೆ ಆಗಿಬಿಡ್ತೈತೆ. ನಾವು ವಾರಕ್ಕೊಂದ್ಸರಿ ಈ ಥರ ಈರುಳ್ಳಿ ಪ್ಯಾಕ್ ಹಾಕೋದ್ರಿಂದ ನಮ್ಮ ವೈಟ್ ಹೇರ್ಸ್ ಭಾಳ ಕಡಿಮೆ ಆಗ್ತವೆ ಮತ್ತು ವೈಟ್ ಹೇರ್ಸ್ ಬರ್ದಂಗೆ ಅವಾಯ್ಡ್ ಮಾಡ್ತೈತೆ. ಇದು ನೀಟಾಗಿ ಇದೇ ಥರ ರೆಗ್ಯುಲರಾಗಿ ಹಚ್ಚುತ್ತಾ ಬಂದರೆ, ವಾರಕ್ಕೊಂದ್ಸರಿ ಕಂಪಲ್ಸರಿ ಹಚ್ಚುತ್ತಾ ಬಂದರೆ ನಿಮ್ಮ ಖಾಲಿ ಇರೋ ಜಾಗದಲ್ಲೆಲ್ಲ ಹೇರ್ಸ್ ಎಲ್ಲ ಬರುತ್ತೆ. ಖಾಲಿ ಬುರುಡೆ ಬುರುಡೆ ಎಲ್ಲ ಕಾಣ್ತಿರುತ್ತೆ, ಕೂದಲೆಲ್ಲ ತೆಳ್ಳಗಾಗ್ಬಿಟ್ಟಿರ್ತಾವಲ್ಲ, ಆ ಜಾಗದಲ್ಲೂ ಕೂಡ ಹೊಸ ಹೇರ್ಸ್ ಎಲ್ಲ ಆರಾಮಾಗಿ ನೀಟಾಗಿ ಬೆಳೀತಾ ಬರ್ತವೆ. ಹೇರ್ಸ್ ಎಲ್ಲ ದಪ್ಪ ಆಗ್ತವೆ, ಉದ್ದ ಆಗ್ತವೆ ಮತ್ತು ಸ್ಟ್ರಾಂಗಾಗಿ ಬೆಳೀತವೆ ಮತ್ತು ಶೈನಿ ಶೈನಿ ಆಗಿರ್ತವೆ, ಸಿಲ್ಕಿ ಹೇರ್ ಥರ ಇರ್ತವೆ. ಅದಕ್ಕೋಸ್ಕರ ಇದನ್ನು ರೆಗ್ಯುಲರಾಗಿ ನೀವು ಕಂಪಲ್ಸರಿ ಮಾಡ್ತಾ ಬರಬೇಕು. ಯಾವತ್ತೂ ಒಂದು ಸರಿ ಎರಡು ಸರಿ ಮಾಡಿದ್ರೆ ಇದ್ರ ಬೆನಿಫಿಟ್ಸ್ ಯಾವುದೂ ಯೂಸ್ ಆಗಲ್ಲ. ರೆಗ್ಯುಲರಾಗಿ ನಾವು ಯಾವುದನ್ನು ಮಾಡ್ತಾ ಬರ್ತೀವೋ ಆವಾಗ ಅದ್ರದ್ದು ಉಪಯೋಗ ನಮಗೆ ಚೆನ್ನಾಗಿ ಯೂಸ್ ಆಗುತ್ತೆ.
ಇದು ಪೇಸ್ಟ್ ಮಾಡ್ಬೇಕಾದ್ರೆ ಇದರಲ್ಲೇ ನೀರು ಹಾಕಬಾರ್ದು. ಅಗಸೆ ಬೀಜ ನೆನೆ ಇಟ್ಟಿರ್ತೀವಲ್ಲ, ಅವಾಗೆ ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಮತ್ತೆ ತುಂಬ ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಹಚ್ಕೊಂಡ್ಬೇಕಾದ್ರೆ ಅದು ಪೂರ್ತಿ ತಲೆ ಒಳಗೆ ಕೂದಲಿಗೆ ಹಾಗೆ ಇರೋದಿಲ್ಲ, ಎಲ್ಲ ಕೆಳಗೆ ಇಳಿದು ಬಿಡುತ್ತೆ, ಮೈ ಮೇಲೆಲ್ಲ ಚೆಲ್ಲಿಬಿಡುತ್ತೆ, ಇಳಿದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಥರ ಪೇಸ್ಟ್ ಮಾಡ್ಕೊಂಡ್ರೆ ನೀಟಾಗಿ ಅಲ್ಲೇ ಕೂದಲಿಗೆ ನೀಟಾಗಿ ಅಂಟ್ಕೊಳುತ್ತೆ. ಇದು ಹಚ್ಕೋಬೇಕಾರಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಹಚ್ಕೊಂಡೆ ನಾನು. ಪೂರ್ತಿ ಎಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಸ್ವಲ್ಪ ಸ್ವಲ್ಪ ಬುರುಡೆಗೆ ಬುರುಡೆಗೆ ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಆದರೆ ಅದು ನೀಟಾಗಿ ಅಲ್ಲಿ ಕಾಣ್ತಾನೇ ಇಲ್ಲ. ಇದೇ ಥರ ವೀಡಿಯೋಗಳು ಎಷ್ಟೋ ವೀಡಿಯೋಗಳು ನಾನು ಡಿಲೀಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಅದು ಕ್ಲೀನಾಗಿ ಬಂದೇ ಇರೋದಿಲ್ಲ, ಇಲ್ಲ ಅರ್ಧಂಬರ್ಧ ಬಂದಿರುತ್ತೆ, ಇಲ್ಲ ಪೂರ್ತಿ ಸೈಡ್ಗೆ ಹೋಗಿರುತ್ತೆ, ಇಲ್ಲ ಪೂರ್ತಿ ಈ ಕಡೆಗೆ ಆಗಿರುತ್ತೆ ಆ ಥರ. ಯಾಕಂದರೆ ಅಲ್ಲಿ ನಾನು ಮುಂದೆಗಡೆ ಇಲ್ಲಿ ಮುಂದೆಗಡೆ ಕೂತ್ಕೊಂಡು ನಾನು ಮಾಡ್ತಾಯಿದ್ದೀನಿ ಅಂದರೆ ಹಿಂದೆಗಡೆ ನೀಟಾಗಿ ಕರೆಕ್ಟಾಗಿ ಅದನ್ನು ಶೂಟ್ ಮಾಡಿದರೆ ಕರೆಕ್ಟಾಗಿ ಕಾಣ್ತಾ ಇರುತ್ತೆ. ನಾನು ಸುಮ್ಮನೆ ಅಲ್ಲಿ ಸ್ಟ್ಯಾಂಡ್ಗಿಟ್ಟು ಬಂದು ನಾನಿಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಅದು ಕರೆಕ್ಟಾಗಿ ಕಾಣ್ತಾ ಇರಲ್ಲ. ಹಂಗಾಗಿ ನಾನು ಸ್ವಲ್ಪ ವೀಡಿಯೋಗಳೆಲ್ಲ ಎಷ್ಟೋ ವೀಡಿಯೋ ಮಾಡಿದಾಗೆಲ್ಲ ಸ್ವಲ್ಪ ಸುಮ್ಮನೆ ಡಿಲೀಟ್ ಮಾಡಿಬಿಡ್ತೀನಿ ನಾನು. ಯಾಕಂದರೆ ಯಾರೂ ನೋಡೋರು ಇರೋದಿಲ್ಲ, ಎಲ್ಲದನ್ನು ನಾನೇ ಮಾಡ್ತಾ ಇರಬೇಕಲ್ಲ, ಹಂಗಾಗಿ ಸ್ವಲ್ಪ ನನಗೆ ವಜೆ ಅನ್ನಿಸ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಒಬ್ಬರೇ ಎಲ್ಲದನ್ನು ಕೆಲಸ ಮಾಡಬೇಕಂದ್ರೆ ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಕೂದಲಿಗೆ ಹಚ್ಕೊಳೋದ್ಕಿಂತ ಸ್ವಲ್ಪ ಬುಡಕ್ಕೆ ಜಾಸ್ತಿ ನೀಟಾಗಿ ಹಚ್ಕೋಬೇಕು. ಇದನ್ನು ಎಷ್ಟು ಖಾಲಿ ಪ್ಲೇಸ್ಗೆ ನೀಟಾಗಿ ಹಚ್ಕೊಳ್ತೀವೋ ಅಷ್ಟೂ ಅಲ್ಲಿ ಖಾಲಿ ಖಾಲಿ ಇರೋ ಜಾಗದಾಗೆಲ್ಲ ಕೂದಲು ಬೆಳೀತವೆ. ಮತ್ತು ಕೂದಲಿಗೂ ಸ್ವಲ್ಪ ಹಚ್ಕೊಂಡ್ರೆ ಕೂದಲೆಲ್ಲ ಸ್ವಲ್ಪ ಸ್ಮೂತ್ ಆಗ್ತವೆ, ಮತ್ತು ಶೈನಿಂಗ್ ಶೈನಿಂಗ್ ಎಲ್ಲ ನೀಟಾಗಿ ಬರ್ತವೆ, ಸಾಫ್ಟ್ ಆಗ್ತವೆ. ಅದಕ್ಕೋಸ್ಕರ ಸ್ವಲ್ಪ ಕೂದಲಿಗೂ ಅದಕ್ಕೂ ಎಲ್ಲ ನೀಟಾಗಿ ಹಚ್ಕೋಬೇಕು. ಇದು ಹಚ್ಕೊಂಡು 1 ಅವರ್ ಆದ್ರೂ ಇದನ್ನು ಗ್ಯಾಪ್ ತಗೋಬೇಕು. 1 ಅವರ್ ಆದಮೇಲೆ ನಾವು ಇದನ್ನು ಸ್ನಾನ ಮಾಡಬೇಕು. ಮತ್ತು ತೊಳ್ಕೊಬೇಕಾದ್ರೂ ತುಂಬ ಬಿಸಿ ನೀರಲ್ಲಿ ತೊಳ್ಕೊಬಾರ್ದು. ಮತ್ತು ತುಂಬ ಶಾಂಪೂ ಜಾಸ್ತಿ, ಕಂಡೀಷನರ್ ಜಾಸ್ತಿ ಇರೋಂಥ ಶಾಂಪು, ಮೈಲ್ಡಾಗಿರೋ ಶಾಂಪು ಯೂಸ್ ಮಾಡಿದರೆ ಹೇರ್ಸ್ಗೆಲ್ಲ ತುಂಬ ಒಳ್ಳೆಯದು, ಸ್ಕಿನ್ಗಾಗಲಿ ಮತ್ತು ಹೇರ್ಗೆ ಆಗಲಿ ಆ ಥರ. ಅದಾದಮೇಲೆ ಸ್ನಾನ ಮಾಡಾದಮೇಲೆ ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ನಿಮಗೆ ತೋರಿಸ್ತೀನಿ ಹೇರ್ಸ್ ಎಲ್ಲ ಯಾವ ಥರ ಆಗಿದ್ದಾವೆ ಅಂತ. ತುಂಬ ಕಡಿಮೆ ಅನ್ನಿಸ್ತಾ ಇತ್ತಲ್ಲ ಹೇರ್ಸು, ಆದರೆ ಜುಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿರ್ತೈತೆ. ಈ ಥರ ಬಿಟ್ಕೊಂಡ್ರೆ ತುಂಬ ಕಡಿಮೆ ಕಂಡ್ರೆ ಕಾಣ್ಬೋದು, ಅಲ್ಲ ಜುಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿರ್ತೈತೆ ನೋಡಿ. ತುಂಬ ಚೆನ್ನಾಗಿ ದಪ್ಪ ಬಂದಂಗೆ ಕಾಣ್ತಾ ಇರ್ತವೆ. ಒಂದೇ ಸರಿ ಏನು ದಪ್ಪ ಆಗಲ್ಲ, ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿರ್ತಾವೆ ಅಷ್ಟೇ ಹೇರ್ಸ್ ಎಲ್ಲ. ನಾನು ಈ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. 2 ಬ್ಲೌಸ್ ತಂದು ಪ್ಯಾಚ್ ಪ್ಯಾಚ್ ಈ ಥರ ಸ್ಕ್ವಯರ್ ಸ್ಕ್ವಯರ್ ಕಟ್ ಮಾಡಿ ಕಟ್ ಮಾಡಿ ಪ್ಯಾಚ್ ಮಾಡಿ ನಾನೇ ಅದನ್ನು ಸ್ಟಿಚ್ ಮಾಡ್ಕೊಂಡಿದ್ದು. ನಾನು ಒಂದೆರಡು ಪ್ರಾಡಕ್ಟ್ ತರಿಸಿದ್ನಲ್ಲ, ನನಗೆ ಯಾರನ್ನ ಬೇರೆ ಯಾವ್ದನ್ನ ನಾನು ತೋರಿಸಿದ್ರೆ ಅದ್ರ ಲಿಂಕ್ ಹಾಕು ಲಿಂಕ್ ಹಾಕು ಅಂತ ಕೇಳ್ತಾನೆ ಇದ್ದರು. ಅದಕ್ಕೋಸ್ಕರ ನಾನು ಇದ್ರದ್ದು ಲಿಂಕ್ ಹಾಕ್ತಾ ಇರ್ತೀನಿ, ಬೇಕಾದ್ರೆ ನೀವು ಯೂಸ್ ನೋಡ್ಕೋಬೋದು. ಟಿ ವಿಯಲ್ಲಿ ಬಿಗ್ ಬಾಸ್ ಬರ್ತಾಯಿತ್ತು, ಅದು ಕೂಡ ನನಗೆ ತುಂಬ ಇಷ್ಟ, ನೋಡ್ತಾನೇ ಇರ್ತೀನಿ. ಅವರು ಯಾವ ಥರ ಹೆಂಗೆ ಸಮಾಜ ಅಂದರೆ ಪರಿಸ್ಥಿತಿ, ಸಮಾಜ ಅಂದರೆ ಯಾವ ಥರ ಇರುತ್ತೆ, ಹೊರಗೆ ಹೆಂಗಿರುತ್ತೋ ಒಳಗೂ ಅದೇ ಥರ ನಡೀತಾ ಇರುತ್ತೆ. ಆದರೆ ಅದು ಕಣ್ಣಿಗೆ ಕಾಣ್ತಾ ಇರುತ್ತೆ, ಇಲ್ಲಿ ನಾವು ನಮ್ಮ ಮಧ್ಯೆ ನಡೀತಾ ಇರೋದು ಕಣ್ಣಿಗೆ ಕಾಣ್ತಾ ಇರಲ್ಲ ಅಷ್ಟೇ. ಅಲ್ಲಿ ಏನೇ ತಪ್ಪು ಮಾಡಿರೋ ಪ್ರೂಫ್ ಸಮೇತ ಅವ್ರಿಗೆ ಹೇಳಿ ತಿದ್ದುತ್ತಾರೆ. ಆದರೆ ಇಲ್ಲಿ ನಮಗೆ ಯಾರೂ ಹೇಳೋರಿರಲ್ಲ, ತಿದ್ದೋರಿರಲ್ಲ. ಅಕಸ್ಮಾತ್ ನಾವು ಏನಾದರೂ ಹೇಳಿದ್ರೂ ಯಾರೂ ಕೇಳೋ ಸ್ಥಿತಿಯಲ್ಲೂ ಇರೋದಿಲ್ಲ. ಅದಕ್ಕೋಸ್ಕರ ಅದು ನಿಜ ಜೀವನದ ಕತೆ ಥರನೇ ಇರುತ್ತೆ. ನನಗಂತೂ ಅದು ಒಟ್ಟು ಒಟ್ಟು ತುಂಬ ಕನೆಕ್ಟ್ ಆಗ್ತೈತೆ ಅಷ್ಟೇ. ನನಗೆ ಅದಿಷ್ಟ, ಅದಕ್ಕೋಸ್ಕರ ನಾನು ಅದು ನೋಡ್ತಾನೇ ಇರ್ತೀನಿ, ಕಂಟಿನ್ಯೂಸಾಗಿ ನಾನು ನೋಡ್ತಾನೆ ಇರ್ತೀನಿ ನಾನು. ಅದಾದಮೇಲೆ ನೋಡಿ, ಇದನ್ನು ನಾನು ಜೇನುತುಪ್ಪ ತರಿಸಿದ್ದೆ. ನಾನೀಗ ಯಾವಾಗಲೂ ಡೈಲಿ ಚಾಲೆಂಜಸ್ ಅಂತ ತಗೊಂಡಿದ್ದೀನಲ್ಲ ಫೇಸ್ ಪ್ಯಾಕ್ ಅಂತ, ಅದಕ್ಕೋಸ್ಕರ ಒಂದು ಒಳ್ಳೆ ಜೇನುತುಪ್ಪ ಬೇಕಾಗಿತ್ತು ನನಗೆ. ಅದಕ್ಕೋಸ್ಕರ ನಾನು ಅದು ತರಿಸಿದ್ದೆ. ಜೇನುತುಪ್ಪ ಕೂಡ ತುಂಬ ಚೆನ್ನಾಗಿದೆ. ನನ್ನ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಿ ಲೀಕ್ ಆಗ್ದಂಗೆ, ಎಲ್ಲಿ ಶೇಕ್ ಆಗ್ದಂಗೆ ನೋಡಿ ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಜೇನುತುಪ್ಪ ಕೂಡ ಚೆನ್ನಾಗಿತ್ತು. ಯಾಕಂದರೆ ಏನೇ ತರಿಸಿರು ಏನೇ ಮಾಡಿರು ಅದು ಒಳ್ಳೆಯದೇ. ಈಗ ಸ್ಕಿನ್ನಿಗೆ ನಾವು ಅದನ್ನು ಅಪ್ಲೈ ಮಾಡ್ಕೊತಿದ್ದೀವಿ ಅಂದರೆ ಅದಕ್ಕೆ ಒಳ್ಳೆಯ ಕ್ವಾಲಿಟಿದೇ ಇರಬೇಕು, ಒಳ್ಳೆ ಚಲೋ ಇರೋದೇ ಬೇಕು. ಸುಮ್ಮನೆ ಎಂಥದನ್ನ ತಂದು ಯೂಸ್ ಮಾಡ್ಕೊಂಡ್ರೆ ಮತ್ತು ಸ್ಕಿನ್ನೆಲ್ಲ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗೈತೆ ಅಂತ ಅನಿಸುತ್ತೆ, ಅದಕ್ಕೆ ತಂದಿದ್ದೀನಿ. ನೋಡಿ, ಕಲರ್ ಗಿಲ್ಲರ್ ಏನೂ ಹಾಕಿಲ್ಲ, ನ್ಯಾಚುರಲ್ ಕಲರೇ ಇದೆ. ಅದಕ್ಕೆ ಸ್ವಲ್ಪ ಚೆಕ್ ಮಾಡೋಣ ಅಂತ ಸ್ವಲ್ಪ ಚಿಕ್ಕದೇ ತರಿಸಿದ್ದೆ. ಚೆನ್ನಾಗಿತ್ತು ಅಂತ ಅಂದರೆ ಬೇಕಾದ್ರೆ ಆಮೇಲೆ ದೊಡ್ಡದು ತರ್ಸೋಣ ಅಂತ ಈಗ ಫಸ್ಟು ಚಿಕ್ಕದು ತರಿಸಿ ಚೆಕ್ ಮಾಡ್ತಾಯಿದ್ದೀನಿ, ಚೆನ್ನಾಗೇ ಐತೆ. ಅದಾದಮೇಲೆ ಇನ್ನೊಂದು ಒಂದು ವುಡ್ಡಿನ ಬೌಲ್ ಥರ ತರಿಸಿದ್ದೆ. ಅವು ಕೂಡ ತುಂಬ ಚೆನ್ನಾಗಿ ಬಂದಿದ್ದು, ಭಾಳ ಅಂದರೆ ಭಾಳ ಚೆನ್ನಾಗಿದ್ದಾವೆ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ಒಂದು 6 ಇದ್ದಾವೆ, ಒಂದು ಸೆಟ್ ಇದ್ದಾವೆ, 6 ಸ್ಪೂನ್ ಇದ್ದಾವೆ, 6 ಬೌಲ್ ಇದ್ದಾವೆ. ಅದು ಒಂದೊಂದು ಬೌಲ್ ಕೂಡ ಅಲ್ಲಿ ಒಂದೊಂದು 5-5 ಜಾಮೂನು ಹಾಕ್ಬೋದು, ಅಷ್ಟು ದೊಡ್ಡ ಬೌಲ್ ಇದ್ದಾವೆ, ಚೆನ್ನಾಗಿದ್ದಾವೆ. ಈಗ ನಾವು ಯಾವುದಾನ ಕುಕ್ಕಿಂಗ್ ಶೋ ಮಾಡ್ಬೇಕಾದ್ರೆ, ಈಗ ಅಡುಗೆ ಮಾಡ್ಬೇಕಾದ್ರೆ ಎಲ್ಲದನ್ನು ನೀಟಾಗಿ ಅದರಲ್ಲಿ ಆರ್ಗನೈಸ್ ಮಾಡಿ ನೀಟಾಗಿ ಜೋಡಿಸಿ ತೋರಿಸಿದ್ರೆ ನಿಮಗೂ ಎಲ್ಲ ನೀಟಾಗಿ ಅರ್ಥ ಆಗುತ್ತೆ. ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇರ್ತೈತೆ. ಈಗ ನೋಡೋಕೆ ತುಂಬ ಚೆನ್ನಾಗಿದ್ರೆ ಮಾತ್ರ ವೀಡಿಯೋ ನೋಡ್ತಿರ್ತಾರೆ, ಇಲ್ಲ ಅಂತಂದರೆ ನೋಡೋಕ್ಕೆ ಹೋಗೋದಿಲ್ಲ. ಅದರಲ್ಲೂ ಚೆನ್ನಾಗಿರಬೇಕು ಅಷ್ಟೇ, ಕ್ವಾಲಿಟಿ ಇತ್ತೆ ಅಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಶೈನಿಂಗ್ ಶೈನಿಂಗ್ ಇದ್ದಾವೆ, ಚೆನ್ನಾಗಿತ್ತು, ಒಳ್ಳೆ ಕ್ವಾಲಿಟಿ ಇತ್ತು. ಇದ್ರೂ ಕೂಡ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ಯಾವ್ದಾರು ನನ್ನ ವೀಡಿಯೋ ನೋಡ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ನಿಜವಾಗ್ಲೂ ತುಂಬ ಹಾರ್ಟ್ಲಿ thanks ಅಂತ ಹೇಳ್ತಾರಲ್ಲ, ಆ ಥರ ಹೇಳ್ತಾ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಸದಾ ಕಾಲ ಬೇಕು. Thank you.